వాడు నమ్మి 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 బెజారైపోయినారు.
DM ಇರಬೇಕಾಯ್ತು. ಏನ್ ಸರ್ ನಿಮ್ಮ ಹೆಸರು ಸರ್? ಶಂಕರ್ ರೆಡ್ಡಿ ಅವರು ನಿಮ್ಮ DM ಅವರು ಇವತ್ತು ಇರಬೇಕಾಯ್ತು. ನಾವು ಅದೊಂದು ಕಾರಣಕ್ಕೋಸ್ಕರ ಇಲ್ಲಿ ಹೋರಾಟ ಮಾಡ್ತಾ ಇರೋದು ಇವತ್ತು. ಅವ್ರು ಬಂದು 1.5 ವರ್ಷ ಆಯ್ತು ಸರ್. ಅವ್ರು ಬಂದ ನಂತರ ಏನಿಲ್ಲಿ ನೀವು ಹೊಸ ಡೈರಿ ಮಾಡಿದರೆ, ಡೈರಿ ಮಾಡಿದ ಮೇಲೆ ಈಗ ಕೆಲವೆಲ್ಲ ಡೈರಿಗಳಲ್ಲಿ ಬಹಳಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದೆ. ಅದು ಯಾವ ಥರ ಅಂತಂತಂದ್ರೆ, ಎಷ್ಟೊತ್ತು ನಮ್ಮ ಹೆಣ್ಮಕ್ಳು ಹೇಳ್ತಾ ಇದ್ರು, ನಮಗೆ ಈ ಕಡೆ ಕೋಲಾರ ಜಿಲ್ಲೆ ನದಿ ನಾಲೆಗಳು ಯಾವುದೂ ಇಲ್ಲ ನಮಗೆಲ್ಲ. ನಾವು ಏನಾಗ್ತಂದ್ರೆ ಹೈನುಗಾರಿಕೆ ನಂಬ್ಕೊಂಡು ಏನೋ ಆಸ್ಪತ್ರೆ ನೀರಲ್ಲಿ ತೋಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ತೋಟದಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗ್ತಾ ಇದೆ. ಹಾಲಲ್ಲಿ ಏನೋ ಹಾಲು ಹಾಕೊಂಡು 15 ದಿವಸಕ್ಕೊಂದ್ಸಲ ಪೇಮೆಂಟ್ ತಗೊಂಡು ಮಕ್ಕಳನ್ನ ಓದಿಸ್ಕೊಳ್ಳೋಂಥದ್ದು, ಜೀವನ ಮಾಡ್ಕೊಳ್ಳೋಂಥದ್ದು ಆಗ್ತಾ ಇದೆ ಹೇಳ್ತೀನಿ. ಅದರಲ್ಲಿ ಮೋಸ ಮಾಡ್ತಾರೆ ಎಷ್ಟು ಮಟ್ಟಕ್ಕೆ ಸರಿ? 15 ದಿವಸಕ್ಕೆ ಹಾಲು ಬಿಲ್ ಹಾಕ್ತೀರಿ. ಎಜುಕೇಶನ್ ಇರೋಂಥವ್ರು ಏನಾಗ್ತಾರೆ, 18,000 20,000 ಬರ್ತದ. ಅವ್ರು ಲೆಕ್ಕ ಮಾಡಿರ್ತಾರೆ, ಲೆಕ್ಕ ಮಾಡಿದ್ರೆ ಅದ್ರ 1,000 ರೂಪಾಯಿ 2,000 ರೂಪಾಯಿ ಕಡಿಮೆ ಕೊಡ್ತಾರೆ, ಅಕೌಂಟ್ ಹಾಕ್ತಾರೆ ಬ್ಯಾಂಕ್ಗೆ. ಯಾಕೆ ಕಡಿಮೆ ಹಾಕ್ತಾರ? ಮತ್ತೆ ಅವ್ರೇನ ಮನೆಗೆ ಹೋಗಿ ಕೇಳಿದಾಗ ಏನ್ ಸರ್ ನಮ್ಗೆ ಕಡಿಮೆ ಬಂದ ಈ ಅಮೌಂಟ್ ಅಂದ್ರೆ, ನಾನು ಮರ್ದೋಗ್ಬಿಟ್ಟು ಯಾವ್ದು ಯೋಚನೆ ಮಾಡುವಾಗ ಹೆಂಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟಿನಿ ಅಂತೇಳಿ 1,000 ರೂಪಾಯಿ ಮತ್ತೆ ವಾಪಸ್ ಕೊಡ್ತಾರೆ ಅವ್ರಿಗೆ. ಈ ಥರ 20 ಜನ 50 ಅಂತ ಒಂದು ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ಅಂದ್ರೆ 50,000 ಆಯ್ತು 50 ಜನಕ್ಕೆ ಹೇಳ್ತೀನಿ. ಇವ್ರಿಗೆ ಹೆಂಡತಿ ಮಕ್ಳಿಲ್ವಾ? ಮತ್ತೆ ಹಾಲು ಹಾಕೋದ್ರಲ್ಲೇ ತೂಕದಲ್ಲಿ ಮೋಸ ಮಾಡ್ತಾರ. ಮತ್ತೆ ನೀವು ಏನು ಗೌರ್ಮೆಂಟ್ ಇಂದ ಇವತ್ತು ನಿಮ್ದು ಒಕ್ಕೂಟದಿಂದ ಬಂದ ರೇಟ್ನ ಅದನ್ನ ಹಾಕೋದಿಲ್ಲ ಹೇಳ್ತೀನಿ, ಕಡಿಮೆ ಮಾಡ್ತಾರೆ ಹೇಳ್ತೀನಿ. ಫೀಡ್ಸ್ ಅಲ್ಲಿ ಮೋಸ ಮಾಡ್ತಾರ. ಮತ್ತೆ ಲೋಕಲ್ ಹಾಲು ಸೇಲ್ ಮಾಡೋದ್ರಲ್ಲಿ ಮೋಸ ಮಾಡ್ತಾರ, ಮತ್ತೆ ಲೆಕ್ಕ ಕೊಡೋದಿಲ್ಲ ಹೇಳ್ತೀನಿ. ಈ ದುಡ್ಡೆಲ್ಲ ಎಲ್ಲೋ ಹೋಗುತ್ತಿದ್ದು, ಈ ದುಡ್ಡೆಲ್ಲ ಎಲ್ಲೋ ಹೋಗುತ್ತೆ. ಅದಾದ ಸಾಕಾಗಿಲ್ಲ ಅಂದ್ಮೇಲೆ ಇವತ್ತು ನಮ್ಮ ಹಾಲಲ್ಲಿ ಇವತ್ತು ಏನು ನಾವು ಹಾಲನ್ನ ಹಾಕಿದಾಗ ಕುಡಿ ಕಟ್ಸಿರ್ತೀರಿ. ಇವತ್ತು ಸೆಕ್ರೆಟರಿಗೆ ಯಾವ ಸಂಬಳ ಕೊಡ್ದು ನೀವು ಒಕ್ಕೂಟದಿಂದ ಕೊಡ್ತೀರಾ, ಡೈರಿಯಲ್ಲಿ ನಾವು ಹಾಲು ಉತ್ಪಾದನೆ ಮಾಡೋದು ಕೊಡ್ತಾರೆ ಹೇಳ್ತೀನಿ. ಇದು ಆಗ್ತಾರಂತ ಹೇಳ್ತೀನಿ. ಇದು ಬಹಳಷ್ಟು ಏನಾಗ್ಬಿಟ್ಟಿದೆ ಅಂತಂದ್ರೆ ಮೋಸಗಳಾಗ್ತಾ ಇದೆ, ತಪ್ಪಾಗ್ತಾ ಇದೆ. ಇವತ್ತು ದಿನನಿತ್ಯ ಇವತ್ತು ಹಾಲು ಕರ್ದು ಹಾಕ್ಬೇಕು. ನಾವು ಹೆಣ್ಮಗು ಬೆಳಗ್ಗೆ 5 ಗಂಟೆ ರಾತ್ರಿ ಎದ್ದು ಹಸುನ ಕಟ್ಟಾಕಿ ತೊಳೆದು ಮತ್ತೆ ಹಾಲು ಕರೆದು ಆ ಸಗಣಿ ಎತ್ತಾಕಿ ಗಂಜನ ಎತ್ತಾಕಿ ಆ ಮಗು ಮಾಡಿ ಬರ್ಸೋಕೆ 9 ಗಂಟೆ ಆಗುತ್ತೆ. ಮನೆಗೆ ಬರ್ಸೋಕೆ ಹಾಲು ಹಾಕಿ ಹೇಳ್ತೀನಿ. 9 ಗಂಟೆ ಮೇವು ಹೋದ್ರೆ ಬರ್ಸೋಕೆ 11 ಗಂಟೆ ಹತ್ರ ಊಟ ಮಾಡಿ ಟಿಫನ್ ಮಾಡಿದ್ರೆ ಹೇಳ್ತೀನಿ. ಇಂಥ ಅದ್ರಲ್ಲಿ ದುಡ್ದು ಇವತ್ತು ಹಾಲನ್ನ ಮೋಸ ಮಾಡ್ತಾರೆ, ಎಷ್ಟು ಮಾಡಿಸ್ತೀರಿ? ಅದ್ರ ಸಾಕಾಗಿಲ್ಲ ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಲೂಟಿ ಮಾಡಂತ ಹೇಳ್ತೀನಿ. 10 ತಿಂಗಳಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಸುಮಾರು ಡೈರಿಗಳಿದಾವೆ. ಎಲ್ಲ ಡೈರಿಯಲ್ಲಿ ನಡೀತಾ ಇರ್ಬೋದು. ಯಾಕೆ ನೀವೇನ್ ತನಿಖೆ ಮಾಡಿ ಗೊತ್ತಿಲ್ಲ, ಸೂಪರ್ವೈಸರ್ ಇದ್ದಾರೆ, ನಿಮ್ಮೆಲ್ಲ ಏನ್ ಮಾಡ್ತಾರೆ ನಂಗೆ ಗೊತ್ತಾಗ್ತಲ್ಲ. ಆಡಿಟಿಂಗ್ ಏನ್ ಮಾಡ್ತೀನಿ? ಆಡಿಟಿಂಗ್ ಹೇಳ್ತೀನಿ. ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಒಂದು ಉದಾಹರಣೆ, ಒಂದೇ ಒಂದು ಬ್ಯಾಂಕ್ ಕೊಡ್ತೀನಿ. ಇದು ಐನೋರಹೊಸಹಳ್ಳಿ ಬ್ಯಾಂಕ್. 10 ತಿಂಗಳಲ್ಲಿ 3,38,000 ರೂಪಾಯಿ ಡ್ರಾ ಮಾಡಿದ್ದಾರೆ. 3,38,000. ಇಲ್ಲಿ ನೋಡಿ ಯಾರ ಹೆಸರು ಅಂತೇಳಿ ಇಲ್ಲಿ ಮಾರ್ಕ್ ಬೋರ್ಡ್ ಇದ್ರೆ ಹೇಳ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಒಬ್ಬೊಬ್ಬರ ಹೆಸರು 1,90,000, 38,000, 50,000 ಹಿಂಗ್ ಹಾಕೊಳ್ತಾರಲ್ಲ, ಇದು ಯಾರು ದುಡ್ಡಿದು? ಹೆಂಗ್ ಹಾಕೊಳಕ್ ಬರ್ತದೆ? ರೈತರಿಗೆ ಮಾತ್ರ 1,000 2,000 ಇಟ್ಕೊಂಡು ಕೊಡ್ತಿರಲ್ಲ, ದುಡ್ಡು ಕೇಳಿದಾಗ ಹೇಳ್ತಾನೆ, ಈ ದುಡ್ಡು ಯಾರ್ದಿದು? ಒಂದು ಬೋನಸ್ ಕೊಡೋದಿಲ್ಲ ದೀಪಾವಳಿಗೆ, ದಸರಾಗೆ. ಡೈರಿ ಯಾಕೆ ಲಾಭದಾಗಿಲ್ಲ? ಏನಾಯ್ತು? ಯಾಕೆ ನಷ್ಟಕ್ಕೆ ಬಂತು? ಈ ತರ ದುಡ್ಡು ಡೈರಿ ಉದ್ಧಾರ ಆಗುತ್ತಾ? ಅಂತ ಕೆಲಸ ಮಾಡ್ಬೇಕಂದ್ರೆ ಸರ್ ಮನ್ಯಾಗ ದುಡ್ಡು ಸರ್ ಕೂಲಿಗೆ ಹೋಗಿ ಸರ್. ತೊಲಗಲೇ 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 ತೊಲಗಲೇ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಡಿಎಂಗೆ, ಭ್ರಷ್ಟ ಆಲ್ರೆಡಿ ಡಿಎಂಗೆ, ಭ್ರಷ್ಟ ಆಲ್ರೆಡಿ ಡಿಎಂಗೆ ಬೇಕೇ ಬೇಕು. ತಾಲೂಕಲ್ಲಿ ಭ್ರಷ್ಟಾಚಾರ ನಡೆದ ಕುಂಭಕೊರತೆ ಡಿಎಂಗೆ, ತಾಲೂಕಲ್ಲಿ ಭ್ರಷ್ಟಾಚಾರ ಡಿಎಂಗೆ ಬೇಕೇ ಬೇಕು, ಬೇಕೇ ಬೇಕು.
ತಾವು ಪರಿಶೀಲಿಸಿ ಮತ್ತು ಅವ್ರು ಏನು ಅರ್ಜಿ ಕೊಟ್ಟಾರೆ, ಏನು ದೂರು ಬಂದೈತೋ ಅದರ ಬಗ್ಗೆ ಕೂಲಂಕುಷವಾಗಿ ನಾವು ತನಿಖೆ ಮಾಡಿ ಯಾವುದೇ ರೀತಿಯ, ಯಾಕಂತಂದ್ರೆ ರೈತರು ಇವತ್ತು ನೀವು ಹೇಳಿದ್ರೆ ಇವತ್ತು ರೈತರು ಬೆವರು ಸುರಿಸಿ ಒಂದು ಲೀಟ್ರ್ ಹಾಲು ಕರಿಬೇಕಾದ್ರೆ ಎಷ್ಟು ಕಷ್ಟ ಐತೆ ಅಂತೇಳಿ ತಾವೆಲ್ಲರೂ ಕೂಡ ರೈತರ ಮಕ್ಕಳು ತಮ್ಗೆಲ್ರಿಗೂ ಗೊತ್ತೈತೆ. ಹಾಗಾಗಿ ನೀವು ಈ ಒಂದು ಏನು ದೂರು ಅರ್ಜಿ ಕೊಟ್ಟಿದ್ದೀರಿ ಮತ್ತು ಏನು ಈ ಒಂದು ಮನವಿ ಸಲ್ಲಿಸಿದ್ದೀರಿ, ಈ ಮನವಿಗೆ ನ್ಯಾಯಯುತವಾದಂಥ ಒಂದು ತನಿಖೆ ಮಾಡ್ತೀರಿ ಅಂತ ಹೇಳ್ತಾ ಈ ಒಂದು ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಇದಕ್ಕೆ ಕ್ರಮಬದ್ಧವಾದಂಥ ಒಂದು ತನಿಖೆಯನ್ನು ನಾವು ಕೈಗೊಳ್ತೀರಿ ಅಂತೇಳಿ ತಮಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನು ಬಿಲ್ ಬರುತ್ತೆ ಆ ಬಿಲ್ಲನ್ನು ಬೇರೆಯವರ ಹೆಸರಿಗೆ ಹಾಕ್ತಾರೆ, ಅದು ಹಾಕ ಅವಶ್ಯಕತೆ ಅದು ಇದಿಲ್ಲಲ್ಲ, ಏನಂತಂದರೆ ಅಲ್ಲಿ ಅವಕಾಶನೇ ಇರೋದಿಲ್ಲ. ಅಲ್ಲಿ ಒಂದು ಆಟೋನಮಸ್ ಬಾಡಿ ಇರುತ್ತೆ, ಅಧ್ಯಕ್ಷರಿರುತ್ತೆ, ನಿರ್ದೇಶಕರಿರುತ್ತೆ. ಇಲ್ಲಿ ಏನಾಗುತ್ತೆ ಅಂತಂದರೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಇಬ್ಬರು ಕೂಡ ಚೆಕ್ ಇದಾಗಿರುತ್ತಾರೆ. ಅವರು ಇಬ್ಬರು ಸೈನ್ ಹಾಕಿದ್ರೇ ಇನ್ನೊಬ್ಬರಿಗೆ ಬಿಲ್ ಹೋಗ್ಬೇಕಾಗಿರೋದು. ಆಗ ಆಡಳಿತ ಮಂಡಳಿ ಸಭೆಗೆ ನಮ್ಗೆ ಗೊತ್ತಿಲ್ಲ ಈ ರೀತಿ ಮಾಡವ್ರೆ ಅಂತೇಳಿ ಅರ್ಜಿ ಕೊಟ್ಟವ್ರೆ. ಅದ್ರ ಬಗ್ಗೆ ಎಷ್ಟು ಹೋಗಿದೆ ಏನಂತ ಕೂಡ ಈ ಒಂದು ರೈತ ಸಂಘದವರು ಕೂಡ ಇವತ್ತು ಹಸಿರು ಸೇನೆಯವರು ಕೂಡ ಒಂದು ಮನವಿ ತಗೊಂಬಂದವ್ರೆ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಅದು ಇದಾದರೆ ಅದು ಏರ್ ಆಫೀಸು ಸುಪೀರಿಯರ್ ಇರ್ತದೆ, ಅವ್ರಿಗೆ ನಮ್ಮ ವರದಿ ಸಲ್ಲಿಸ್ತಾರೆ, ಅದು ಕ್ರಮ ಕೈಗೊಳ್ತಾರೆ.
ಸೂಪರ್ವೈಸರ್ ಯಾರು?
ಯಾರು?
500 ನೀವೇನಾ?
5 ಸೂಪರ್ವೈಸರ್ ನಾನೇನೆ.
ನೀವು ಆಡಿಟಲ್ಲಿ ನೋಡಿ
ನಮ್ಮ ದೇವರು ಇವರ
ವರ್ಷದ್ದು ಆಡಿಟ್ ಆಗಿ ಅದನ್ನ ನಾವು ಪರಿಶೀಲನೆ ಆಗಿ ಅವರು ಇದು ನಿಮ್ಮದು 500 ಅಲ್ಲಲ್ಲ ಯಾವುದೇ ಇರಲಿ ಬೇಕಂದ್ರೆ ನಾನು ಬೇಕಾಗಿಲ್ಲ. ಆ ಊರಲ್ಲಿ ಹೋಗಿ ಪರಿಶೀಲನೆ ಮಾಡಿದ್ದೀನಿ. ಪರಿಶೀಲನೆ ಮಾಡಿ ಸುಮಾರು ನೋಡಪ್ಪ ಇಷ್ಟಿಷ್ಟೆಲ್ಲ ಇದೆ ಅಂತ ಹೇಳಿ ಕೂಡ ಸುಮಾರು ನಾ 2 ವರ್ಷ ಮುಂದೆನೆ 5 ರೂಪಾಯಿ ಬಿಲ್ ಕಟ್ ಮಾಡಿ ಇದು ಮಾಡಿದ್ರು. ಅದ್ರಲ್ಲಿ ಹೇಳಿದ್ರು ಕೂಡ ಯಾರಿಗೊಂದು ಅರ್ಜಿ ಕೊಡಲಿದ್ದು, ಇವತ್ತು ಕೊಟ್ಟವ್ರ ಅರ್ಜಿ
ಅಲ್ಲ, ಅವ್ರು ಡ್ರಾ ಮಾಡ್ಕೋಬೋದು ಸೆಕ್ರೆಟರಿ ದುಡ್ಡು ಎಷ್ಟು ಬೇಕು ಅಷ್ಟು. ನೀವು ಆಡಿಟಲ್ಲಿ ನೋಡಿ ಇದು ಮಾಡೋದು ನೀವು.
ಆಡಿಟ್ಟು ಮತ್ತೆ ನಮ್ಗೆ ಆಡಿಟ್ ಮಾಡಿಸ್ತಾರೆ. ಆಡಿಟ್ ಆದ್ಮೇಲೆ ರಿಪೋರ್ಟ್ ಬರುತ್ತೆ. ರಿಪೋರ್ಟ್ ಮಾಡೋಕೆ ಕೂಲಂಕುಷವಾಗಿ ತನಿಖೆ ಮಾಡ್ಬೇಕಾದ್ರೆ ಆಡಿಟ್ ಅವರು. ಮತ್ತೆ ನಮ್ಗೆ ಇದೇನಾದ್ರು ಬಂದರೆ ನಾವು ಕಮಿಟಿ ಕೊಡ್ತಾರೆ. ಕಮಿಟಿಯವರು ಅದು ಕೂಲಂಕುಷವಾಗಿ ಮೀಟಿಂಗ್ ಇಟ್ಟು ನಾವು ಹೇಳಿಲ್ಲ ಅನ್ನೆಲ್ಲ ಇದು ಮಾಡಬೇಕು, ಅವರು ಚಾರ್ಜ್ ಮಾಡಬೇಕು. ಏನು ಕಮಿಟಿ ಕೂಡ ನಿರುಪಯೋಗ ಆದಮೇಲೆ ಯಾರು ಇದು ಮಾಡ್ತಾರೆ? ಏರ್ ಆಫೀಸ್ ಕೊಡ್ಬೇಕು. ಏರ್ ಆಫೀಸ್ ಹೋಗೈತೆ, ತನಿಖೆ ಆಗ್ತಾಯಿದೆ. ಅದು ಬಂದ ತಕ್ಷಣ ಯಾರು ಕೂಡ ಈಗ ಕೈ ಬದಲಾವಣೆ ಒಂದು 10 ರೂಪಾಯಿ 5 ರೂಪಾಯಿ ಕೊಟ್ಟು ಏನು ಮಾಡಿ ಇವಾಗ ಏನು ಪಿನ್ ಟು ಪಿನ್ ಪಾಯಿಂಟು ಇಲ್ಲಿ ಆಗಿರತಕ್ಕಂಥದ್ದು ಬ್ಯಾಂಕ್ ವ್ಯವಹಾರನೇ. ಯಾರೇನು ಇವತ್ತು 10 ವರ್ಷ ಇಲ್ಲ, ಇನ್ನು ಅದು 20 ವರ್ಷಕ್ಕೆ ಹೋದ್ರು ಕೂಡ ತನಿಖೆ ಆಗುತ್ತೆ, ಪನಿಷ್ಮೆಂಟ್ ಆಗೇ ಆಗುತ್ತೆ ತಪ್ಪು ಮಾಡಿದ್ರೆ. ಅದರಲ್ಲಿ ಎರಡು ಮಾತಿಲ್ಲ. ಕಮಿಟಿಗೂ ಸಲ್ಲಿಸಿದ್ರೆ ನಾವು ಇನ್ನೊಂದು ನಾವು ಕೊಟ್ಟಿರೋದು ಪರಿಶೀಲನೆ ಮಾಡಿರೋದು ಕರೆಕ್ಟ್ ಐತೆ ಇಲ್ಲ ಅಂತ ಪರಿಶೀಲನೆ ಮಾಡಬೇಕು.
ಸಸ್ಪೆಂಡ್ ಮಾಡ್ತಾರೆ.
ನಾವೇನು ಮಾಡೋದು, ಇಲ್ಲಿ ಇವಾಗ ಡ್ರಾ ಮಾಡಿರಲ್ವಾ ರೈತರ ಬಿಲ್ಲು ಅಷ್ಟೇ ಡ್ರಾ ಮಾಡೋದು, ಬೇರೆ ಏನು ಡ್ರಾ ಮಾಡೋದು, ಏನಕ್ಕೆ ಡ್ರಾ ಮಾಡಿದ್ರು? ಅಕಸ್ಮಾತ್ ಕಮಿಟಿಯಲ್ಲಿ ಇದಾಗೈತೆ ಅಲ್ಲ, ರೆಸಲ್ಯೂಷನ್ ಆಗೈತಲ್ಲ, ಆಗೋದಿಲ್ಲ.
ಅಕೌಂಟ್ಗೆ ಹೆಂಗ್ ಡ್ರಾ ಮಾಡ್ಕೊಳ್ತಾರೆ ಅವರು?
ನಾ ಹೇಳ್ದಲ್ಲ, ಮಾಡಲೇಬಾರ್ದು, ಆಗಲೇಬಾರ್ದು, ತಪ್ಪಾಗೈತೆ.
ಸರಿ ಆಯ್ತು, ಇವಾಗ ನೀವು ನಿಮ್ಮ ಹತ್ರ ಕೊಟ್ಟರಲ್ಲ ಆಯ್ತಲ್ಲ ಸರ್, ಇವತ್ತಿಗೂ ನೀವು ಯಾಕೆ ನಾವು ಇದು ಮಾಡಲಿಲ್ಲ ನೀವು?
ಏನು ಮಾಡಿಲ್ಲ.
ಇಲ್ಲ, ಇದು ಏರ್ ಆಫೀಸಿಂದ ತನಿಖೆ ಮಾಡ್ತಾರೆ ಅವ್ರು. ಯಾಕಂದ್ರೆ ನಾವು ಕೇಳೋ ಡಾಕ್ಯುಮೆಂಟ್ಸ್ ಅದೇ, ಅವ್ರು ಕೇಳೋ ಡಾಕ್ಯುಮೆಂಟ್ಸ್ ಐತೆ.
ಅಲ್ಲ ಸರ್, ನಾವು ಹೇಳೋದು ಸ್ವಲ್ಪ ಕೇಳಿ. ವರ್ಷಾನ್ಗಟ್ಲೆ ತನಿಖೆ ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ಕೊಂಡು ಕೂತ್ಕೊಂಡಿದ್ರೆ ಆಗಲ್ಲ.
ಇಲ್ಲ, ಶೀಘ್ರವಾಗಿ ಆಗುತ್ತೆ.
ಈ ಏನಾಗಿದೆ ಅಂದ್ರೆ ಎಷ್ಟೋ ಅರ್ಜಿಗಳು ಇನ್ನ ವರ್ಷಾನ್ಗಟ್ಲೆ ಹಂಗೆ ಬಿದ್ದಿದ್ದಾವೆ, ಯಾವ ತನಿಖೆ ಮಾಡಿಲ್ಲ.
ಇಲ್ಲ, ಈಗ
ಬರೀ SIT ಆಳು ಮೂಳು ತನಿಖೆ ಮಾಡೋದು, ಅದು ಸರ್ಕಾರದಲ್ಲಿ ಆಡಳಿತ ಸರ್ಕಾರದ ಭ್ರಷ್ಟಾಚಾರ, ಇವ್ರ ಮ್ಯಾಗ ಅವರು, ಅವ್ರು ವಿರೋಧ ಪಕ್ಷದವ್ರು ಅವ್ರು ಇವ್ರು ಹೇಳ್ಕೊಂಡು SIT ಕೊಟ್ಕೊಂಡು ಎಲ್ಲ ದೇಶನ ರಾಜ್ಯನ ಹಾಳು ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಇಲ್ಲಿ ಮಾಡ್ತಾರೆ.
ಇದು
ಇನ್ನು ಅಧಿಕಾರಿಗಳು ಏನ್ ಮಾಡೋದು?
ಇವರು ಏರ್ ಆಫೀಸ್ ಇದು ಇಲ್ಲೇ ಮಾಡ್ಕೊಡ್ತಾರೆ.
ಅಲ್ಲ ಸರ್, ಇದು ಸರ್ಕಾರದವರೆಗೂ ಹೋಗೋಷ್ಟೇ ಇಲ್ಲ.
ನಾನು
ರಾಜ್ಯನ ನಾಶನ ಇಳಿಸ್ಬಿಟ್ರು.
ಯಾರು ಕೊಟ್ಟಿಲ್ಲ?
ಇವರು ಕೊಟ್ಟಿಲ್ಲ ಮೊನ್ನೆ ನೀವು ಅಲ್ಲ,
ನಾವು ಕೊಟ್ಟಿರೋದ?
ಅಲ್ವಾ?
ಮೊನ್ನೆ ಇದು ಚರ್ಚೆ ಹೋಯ್ತಲ್ಲ, ಅದೇ
ಇದು ಸರ್ ಅಷ್ಟೇ ಇಲ್ಲ ಸರ್, ನೀವೇ ಸೆಟಲ್ ಮಾಡ್ಕೊಳ್ಳೋಂಥದ್ದು ಇದು.
ಎಲ್ಲ ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು, SIT ಕೊಡೋದು, ಇನ್ನೊಂದು ಕೊಡೋದು, ಅದೇ ಬೇರೆ ಕೆಲಸನೇ ಇಲ್ಲ.
ಮೇಲಿನ ಅಧಿಕಾರಿಗಳು.
ಅದೇನಾಗ
ಓಟ್ ಹಾಕಿರೋರು ಅವ್ರ ಪರಿಸ್ಥಿತಿ ಏನೋ, ಅವ್ರು ಯಾಕೆ ಓಟ್ ಹಾಕಿದ್ರು, ಅವ್ರನ್ನ ಏನು ಅಭಿವೃದ್ಧಿ ಮಾಡ್ಬೇಕನ್ನೋ ಒಬ್ಬನಿಗೂ ಯೋಚನೆ ಇಲ್ಲ.
ಯಾರು ಮಾಡ್ತಾರೆ ಗೌಡ್ರ?
ಬರೀ.